ಕ್ಷೇತ್ರಾಧಿಪತಿಯಾದ ಗುರು ಮಹಾಂತನನ್ನು ಧ್ಯಾನಿಸುತ್ತಾ ಇವತ್ತಿನ ಪಾದಯಾತ್ರೆಯ ಮಂಗಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದಂಥ ನಮ್ಮ ಮಠದ ಪೀಠಾಧಿಪತಿಗಳು, ವಯೋವೃದ್ಧರು, ಜ್ಞಾನಪೀಠರು, ಕೃಷಿ ಋಷಿಗಳು, ದಾಸೋಹ ಮೂರ್ತಿಗಳು ಆದಂಥ ಶ್ರೀ ಷಡಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯಪ್ಪಂಗಳ ಪಾದಗಳಲ್ಲಿ ವಂದಿಸಿ ಈ ಪಾದಯಾತ್ರೆಯ ಯಾತ್ರೆಯ ಘನ ನೇತೃತ್ವ ವಹಿಸಿ ಸುಮಾರು ಮೂರು ದಿನದ ಪಾದಯಾತ್ರೆಯಲ್ಲಿ ತಮ್ಮನ್ನೆಲ್ಲ ಕರ್ಕೊಂಡು ಗುರುವಿನ ಮಹಾಂತನ ಮಠಕ್ಕೆ ಆಗಮಿಸಿದಂಥ ಕಡಕೋಳದ ಶ್ರೀ ಷಡಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯಪ್ಪಂಗಳ ಪಾದಗಳಲ್ಲಿ ವಂದಿಸಿ ಇವತ್ತಿನ ಇನ್ನೊಬ್ಬ ನಮ್ಮ ಶ್ರೀಗಳಾದ ಶ್ರೀ ಷಡಸ್ಥಲ ಬ್ರಹ್ಮಿ ವೀರಮಹಾಂತ ಶಿವಾಚಾರ್ಯಪ್ಪಂಗಳ ಪಾದಗಳಲ್ಲಿ ವಂದಿಸಿ ಈಗಾಗಲೇ ಅವರು ಬರ್ತಾ ಇದ್ದಾರೆ. ಈಗ ಸುಮಾರು ಒಂದು ಮೂವತ್ತು ವರ್ಷದಿಂದ ರುದ್ರಮುನಿ ಶಿವಾಚಾರ್ಯಪ್ಪಂಗಳು ಕಡಕೋಳ ಮತ್ತು ಸುತ್ತಮುತ್ತಲಿನ ಎಲ್ಲ ಜನರಿಗೆ ತಮ್ಮೆಲ್ಲರನ್ನ ಕರ್ಕೊಂಡು ಈ ಒಂದು ಪಾದಯಾತ್ರೆಯ ನಿಮಿತ್ತ ಅಲ್ಲಿಂದ ನಡ್ಕೊಂತು ಈ ಮಳೆ ಚಳಿ ಅನ್ನದೇ ಇಲ್ಲಿವರೆಗೆ ತಮ್ಮೆಲ್ಲರನ್ನ ಕರ್ಕೊಂಡು ಮಹಾಂತನ ಮಠಕ್ಕೆ ಬಂದಿದ್ದಾರೆ. ತಾವೆಲ್ಲ ಪುಣ್ಯಜೀವಿಗಳು. ಮೊಟ್ಟ ಮೊದಲು ಶ್ರೀಗಳಿಗೂ ತಮ್ಮೆಲ್ಲ ಭಕ್ತಾದಿಗಳಿಗೂ ನಮ್ಮ ಮಠದ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ ವಿಶೇಷವಾಗಿ ಹೇಳಬೇಕಂದ್ರೆ ತಾವೆಲ್ಲ ಪಾದಯಾತ್ರಿಗಳು, ಪುಣ್ಯಜೀವಿಗಳು. ಯಾಕಂದ್ರೆ ಇವತ್ತಿನ ಈ ಯುಗದಲ್ಲಿ ಸುಮಾರು ಒಂದು ಕಿಲೋಮೀಟರ್ ಹೋಗ್ಬೇಕಾದ್ರೆ ಆಟೋ, ಮೋಟರ್ ಸೈಕಲ್ ಯಾವುದ್ರ ಗಾಡಿ ಇಲ್ಲದೆ ಯಾರು ನಡೆಯಂಗಿಲ್ಲ. ಸುಮಾರು ಮೂರು ದಿನಗಳ ಕಾಲ ತಾವೆಲ್ಲ ತಾಯಂದಿರು ಕೂಡ, ವಯೋವೃದ್ಧ ಕೂಡ ಎಲ್ಲರೂ ಶ್ರೀಗಳ ಜೊತೆಗೆ ಪಾದಯಾತ್ರೆ ಬಂದಿತ್ರಿ ಅಂದ್ರೆ ನಾವು ನಿಮ್ಮನ್ನು ಏನು ಅನ್ಬೇಕೋ ಗೊತ್ತಿಲ್ಲ. ಆ ಮಹಾಂತ ಮಡಿವಾಳ ತಮ್ಮಲ್ಲಿ ಅದ, ನಾವು ದೇವ್ರ ದರ್ಶನ ಮಾಡೋದೇ ಬೇಕಾಗಿಲ್ಲ, ತಮ್ಮಲ್ಲೇ ಆ ದೇವ್ರ ಭಕ್ತ ಕೂತಿದ್ದಾನೆ. ಇಂಥ ಪುಣ್ಯಜೀವಿಗಳ ಈ ಸಮ್ಮುಖದಲ್ಲಿ ನಮ್ಮ ಮಠದ ವತಿಯಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತ ಬಯಸ್ತಾ ಇದ್ದೇನೆ.
ಇದು ಪಾದಯಾತ್ರೆ. ಈ ಪಾದಯಾತ್ರೆ ಯಾಕೆ ಮಾಡ್ತಾರ ತಮಗೆಲ್ಲ ಗೊತ್ತಿದ್ದ ವಿಷಯ. ಸುಮಾರು ಮೂವತ್ತು ವರ್ಷದಿಂದ ನಮ್ಮ ರುದ್ರಮುನಿ ಶಿವಾಚಾರ್ಯಗಳು ತಮ್ಮೆಲ್ಲ ಕರ್ಕೊಂಡ್ಬರ್ತಿದ್ದಾರೆ. ನಾನು ಚಿಣಮಗೇರಿ ಇಲ್ಲಿ ಸಂಸ್ಥೆಯಲ್ಲಿ ಇದ್ದರೂ ಕೂಡ ಚಿಣಮಗೇರಿನೇ. ನಾನು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾರೋ ಕೇಳಿದ್ರು, ಯಾಕ್ರಿ ನೀವೇ ಎಷ್ಟು ತಡ ಮಾಡಿದ್ರಿ ಅಂತ. ನಾವು ಸಂಸಾರಿಕರೇ, ರೈತರೇ, ಮನೆಗಳಿನೆಲ್ಲ ಕೆಲಸ ಬಿಟ್ಟು ಬರಬೇಕಂದ್ರೆ ಸ್ವಲ್ಪ ತಡ ಆಯ್ತು. ಅದೇ ಪ್ರಕಾರ ಎಲ್ಲ ಜನರಿಗೂ ಸಂಸಾರದ ವ್ಯಾಮೋಹ, ಸಂಸಾರದ ಎಲ್ಲ ಕೆಲಸಗಳು ಇರ್ತಾವೆ. ಆ ಎಲ್ಲ ಕೆಲಸಗಳನ್ನು ಬಗೆ ಬದಿಗೆ ಒತ್ತಿ ಗುರುವಿನ ಧ್ಯಾನ ಮಾಡ್ಕೊತಾ ತಮ್ಮೆಲ್ಲನೂ ಈ ಜ್ಞಾನ ಸಾ ಇದರಲ್ಲಿ ಒಂದು ತರಬೇಕು ಅಂತ ತಿಳ್ಕೊಂಡು ನಮ್ಮ ರುದ್ರಮುನಿ ಶಿವಾಚಾರ್ಯಪ್ಪಗಳನ್ನು ತಮ್ಮನಿಗೆ ಆ ಸಂಸಾರದ ಜಂಜಾಟ ಬಿಡಿಸಿ ಮೂರು ದಿವಸವಾಗಿ ಸತತವಾಗಿ ತಮ್ಮ ಈ ಪಾದಯಾತ್ರೆ ಕರ್ಕೊಂಡ್ಬರ್ತಾ ಇದ್ದಾರೆ. ತಾವು ತಿಳ್ಕೋಬೇಕು, ಈ ಪಾದಯಾತ್ರೆ ಬರೋದ್ರೆ ತಮ್ಮ ಸಂಸಾರದೆಲ್ಲ ಬಿಟ್ಟು ಬಂದಿದ್ರಿ. ಈಗ ಹೆಂಗೆ ನಮ್ಗೆ ತಡ ಆಯ್ತು ಅಂತ ಸಂಸಾರ ಮಾ ಕೆಲಸ ಮುಗಿಸಿ ಬರ್ಬೇಕು ತಡ ಆಯ್ತಲ್ಲ, ಹಂಗೂ ತಮ್ಮ ಸಂಸಾರದ ಎಲ್ಲ ಕೆಲಸಗಳನ್ನ ಬಿಟ್ಟು ಬಂದಿದ್ರಿ. ಆ ವ್ಯಾಮೋಹದಿಂದ ಗುರುವಿನ ಸ್ಥಾನಕ್ಕೆ, ಮಹಾಂತನ ಸ್ಥಾನಕ್ಕೆ, ಮಡಿವಾಳಪ್ಪನ ಸ್ಥಾನಕ್ಕೆ ತಾವೆಲ್ಲ ಬರಬೇಕು, ಪಾದಯಾತ್ರೆಯಲ್ಲಿ ತಮ್ಮ ತಲ್ಲಿನರಾಗಬೇಕು, ಗುರು ಸೇವೆ ಮಾಡಬೇಕು ಎಂಬ ಭಾವನೆಯಿಂದ ಗುರುಗಳು ತಮ್ಮೆಲ್ಲನ್ನ ಈ ಮಾರ್ಗದಲ್ಲಿ ತರ್ತಾ ಇದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ಭಕ್ತರು ಇವತ್ತಿನ ಕಾಲದಲ್ಲಿ ಯಾವೇ ದುಶ್ಚಟಕ್ಕೆ ಕೆಡಬಾರ್ದು, ಯಾವ ಯಾವ ವ್ಯಾಮೋಹದಲ್ಲಿ ಬಲಿಯಾಗಬಾರ್ದು ಅಂತ ತಿಳ್ಕೊಂಡು ಗುರುವಿನ ಸ್ಥಾನದಲ್ಲಿ ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿಬೇಕು ಎಂಬ ಭಾವನೆಯಿಂದ ಸಂಸಾರದ ಜಂಜಾಟವನ್ನು ಬಿಡಿಸಿ ಮೂರು ದಿವಸ ಸತತವಾಗಿ ತಮ್ಮನ್ನ ತಮ್ಮ ನೇತೃತ್ವದಲ್ಲಿ ಪಾದಯಾತ್ರೆ ತೊಗೊಂಡು ಬರ್ತಾ ಇದ್ದಾರೆ. ತಾವೆಲ್ಲ ನಿನ್ನೆಯಿಂದ ನಾನು ಬಂದಿದ್ದೇನೆ, ಇಲ್ಲೇ ತಮ್ಮೆಲ್ಲ ತಮ್ಮ ಸೇವೆ ಕೆಲಸ ಮಾಡಿದ್ದೇನೆ, ದಾಸೋಹದ ಕೆಲಸ ಕೆಲಸ ಮಾಡಿದ್ದೇವೆ. ಅದಕ್ಕೆ ಹೇಳೋದಿಷ್ಟೇ, ಮಹಾಂತ ಮತ್ತು ಮಡಿವಾಳ ಎರಡೂ ಮಠಗಳು ಏನು ಬಂದ್ರೆ ರೈತರ ಮಠಗಳು, ಅನ್ನ ದಾಸೋಹದ ಮಠಗಳು. ಬೇರೆ ಮಠದಂಗ ಇಲ್ಲಿ ಐಷಾರಾಮಿ ಜೀವನ ಇರೋಲ್ಲ. ಎ ಸಿ ಕಾರ್ನಾಗ ಕೂತ್ ಕೂತಂತ ನಮ್ಮ ಸ್ವಾಮಿಗಳಲ್ಲ, ಹೊಲದಲ್ಲಿ ದುಡಿಯುವಂಥ ನಮ್ಮ ಅಪ್ಪರು. ಯಾಕಂದ್ರೆ ಅವ್ರು ಸ್ವಲ್ಪ ಆರಾಮ್ ತಪ್ಪಂದ್ರೆ ಯಾಕೋ ಎರಡು ಮೂರು ಸುಮ್ಮ ಕೂತಿದ್ದೀನಿ, ಹೊಲಕ್ಕೆ ಹೋಗಿ ದುಡಿದ್ರೆ ನಾನು ಆರಾಮ್ ಹೋಗ್ತಾ ತಿಳ್ಕೊಂಡು ಹೊಲಕ್ಕೆ ಹೋಗಿ ದುಡಿತಾರೆ ಹೊರತಾಗಿ ಡಾಕ್ಟರ್ ಬಳಿ ಹೋಗೋದಿಲ್ಲ. ಇಂಥ ಸ್ವಾಮಿಗಳ ಒಂದು ಮಧ್ಯದಲ್ಲಿ ನಾವು ನೀವೆಲ್ಲ ಇದ್ದೀವಿ ಅಂದ್ರೆ ನಾವು ಕೆಲವು ನಮ್ಮ ಚಟಗಳನ್ನು ದೂರಿಟ್ಟು ಬರ್ಬೇಕು. ಯಾಕಂದ್ರೆ ಸ್ವಲ್ಪ ನೋವಿನಿಂದ ನಾವು ಹೇಳ್ತಿದ್ದೇನೆ ಅಂದ್ರೆ ರುದ್ರಮುನಿ ಶಿವಾಚಾರ್ಯ ಅಪ್ಪಗಳು ತಮ್ಗೆ ಯಾಕೆ ಕರ್ಕೊಂಡ್ಬರ್ತಾರಂದ್ರೆ ಸಂಸಾರದ ಜಂಜಾಟ ಬಿಡಿಸಿ ತಮ್ಮ ದುಶ್ಚಟಗಳನ್ನು ಬಿಡಿಸಿ ಗುರುವಿನ ಸನ್ಮಾನದಲ್ಲಿ ನಡೆಸಲಾಗಿ ತಮ್ಮೆಲ್ಲ ಕರ್ಕೊಂಡ್ಬರ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಅದು ಕೆಲ ಮಂದಿಗಳು ಏನು ಮಾಡ್ತಾರೆ, ಇನ್ನೂ ಸಂಸಾರ ಜಂಜಾಟ ಆ ಚಟಗಳನ್ನು ದುಶ್ಚಟನ ಇಲ್ಲಿ ತೊಗೊಂಬರ್ಲಕತ್ತೀವಿ. ಸ್ವಲ್ಪ ನೋವಾಗ್ತದೆ ನಾನು ಹೇಳಕ್ಕಂದ್ರೆ. ಯಾಕಂದ್ರೆ ಕುಡಿದು ಎಷ್ಟೋ ಮಂದಿ ಇಲ್ಲಿ ಇಲ್ಲಿ ಬಂದಿರ್ತಾರೆ ಸ್ಟೇಜ್ ಮೇಲೆ, ನಿನ್ನ ನನ್ನ ಸಂಗಡ ಜಗಳ ತೆಗೆದಿರು. ಆ ಕುಡಿದು ಏನು ಬರೋ ಮಂದಿ ಭಾಳ ಆಲಕತ್ತೀರಿ, ದಯಮಾಡಿ ಅಂಥವ್ರು ದಯಮಾಡಿ ಪಾದಯಾತ್ರೆಯಲ್ಲಿ ಬಂದು ಅಪ್ಪರ ಕೀರ್ತಿ ಹಾಳು ಮಾಡಬೇಡ.
ತಮ್ಮಲ್ಲಿ ಕೈ ಮುಗಿಸಿ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತಿದ್ದೀನಿ. ಇದೊಂದು ಭಾಳ ನಮ್ಮ ನೋವಾಗ್ಯದ, ಭಾಳ ಜನ ಹೆಚ್ಚಾಗತ್ತೀರಿ. ಕುಡಿದು ದಯಮಾಡಿ ಬರಬೇಡಿ. ಪಾದಯಾತ್ರೆ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಡಿ. ಯಾವ ಉದ್ದೇಶದಿಂದ ಅಪ್ಪವರು ತಮ್ಮ ಪಾದಯಾತ್ರೆ ಕರ್ಕೊಂಡ್ಬರ್ತಾರ ಅದ್ರ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಡಿ. ತಾಯಂದ್ರೆ ಬರ್ತಾರೆ, ಎಷ್ಟು ಚಂದ ಬರ್ತಾರೆ, ಎಷ್ಟು ವಯಸ್ಸಾದ ಮಂದಿ ಪಾದಯಾತ್ರೆ ನೋಡ್ಕೊಂಡು ಬಂದು ಸೇವೆ ಮಾಡ್ತಾರೆ. ಅದು ತಾವೆಲ್ಲ ಗಮನದಲ್ಲಿಡಬೇಕು. ಯಾಕಂದ್ರೆ ಸಾಕಷ್ಟು ನೋಡಿದ್ವಿ. ಈಗ ಚಿಣಮಗೇರಿ ಮುಂಜಾನೆ ಅಪ್ಪರು ದರ್ಶನಕ್ಕೆ ಬಂದಿದ್ರು, ಹಾದ್ಯಾಗ ಬರೋ ಬಂದು ನಮಸ್ಕಾರ ಮಾಡ್ತಾರೆ. ನಾವು ನಿಂದ್ರಿಗೆ ಬರ್ಲಾಗ್ಯದ, ನಿಂದ್ರಿಗೆ ಬರ್ಲಾಗ ನಮಸ್ಕಾರ ಮಾಡ್ತಾರೆ. ಅಪ್ಪರು ಹೇಳಿದ್ರು, ಏನೋ ತಮ್ಮ ಇಂಥ ಸಣ್ಣ ವಯಸ್ಸಾಗ ಈ ರೀತಿ ಕುಡ್ದು ಹಾಳಾಗ್ತಿದ್ದಿ ಅಂತ ಹೇಳಿದ್ರು. ಅವ್ರು ಯಾ ಅವ್ರು ಏನು ಆ ಉದ್ದೇಶ ಇರ್ತಂದ್ರೆ, ನಮ್ಮ ಮಕ್ಕಳು, ನಮ್ಮ ರೈತನ ಮಕ್ಕಳು, ತಾಯಂದ್ರು ದುಶ್ಚಟಕ್ಕೆ ಬಲಿಯಾಗಿ ಹಾಳಾಗಬಾರ್ದು ಉದ್ದೇಶ ಇರ್ತದೆ. ಆ ಉದ್ದೇಶದಿಂದ ಅವರು ತಮ್ಮ ಮೂರು ದಿವಸ ಸಂಸಾರ ಜಂಜಾಟ ಬಿಡಿಸಿ ಕರ್ಕೊಂಡ್ ಬರ್ತಿದ್ದಾರೆ. ಅದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಮತ್ತು ನಾವು ಅಲ್ಲಿಗೆ ಹೋಗ್ತೀವಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಗುಳ ಗುರುಗಳ ಆಶ್ ಏನಿರ್ತದೆ, ಧರ್ಮ ಏನಿರ್ತಂದ್ರೆ ಹೇಳೋದು, ಆಶೀರ್ವಾದ ಮಾಡೋದು, ಸನ್ಮಾರ್ಗದ ನಡಿ ಅಂತ ಹೇಳೋದು ಅಷ್ಟೇ. ಕೇಳದೇ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ದಯಮಾಡಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಆ ಜನ ಯಾಕಂದ್ರೆ ನಮ್ಮಲ್ಲಿ ರೂಮ್ಗಳೆಲ್ಲ ಮಲ್ಕೊಳಕ್ಕೆ ನಿನ್ನ ಮಳೆ ಸತ್ರಂದಾರ ಮಳೆ, ನಾನು ಒಂದು ಒಂದೂವರೆ ತನಕ ಇಲ್ಲೇ ಇದ್ದೀನಿ. ಸತ್ರಂದ್ರ ಮಳೆಯಲ್ಲಿ ತಮಗೆಲ್ಲ ಮಲ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಅಲ್ಲಿ ಎಲ್ಲ ಮಡದಾಗೆಲ್ಲ ಬಾಟಿಗಳು ಬಿದ್ದಾವೆ, ನೋವಾಗ್ತದೆ, ನನಗೆ ಹೇಳಬಾರ್ದು. ಯಾಕಂದ್ರೆ ಆ ನೀವು ಪಾವಿತ್ರ್ಯ ಪಾದಯಾತ್ರೆ ಪಾವಿತ್ರ್ಯನ ಹಾಳು ಮಾಡೋಕ್ಕೆ ಗುರುಗಳು ಇದು ಕೆಟ್ಟ ಹೆಸರು ತರ್ತೀರಿ. ದಯಮಾಡಿ ವಿನಂತಿ ಮಾಡ್ಕೋತೀನಿ, ಅದೊಂದು ಮುಂದಿನ ವರ್ಷ ಅಂಥವ್ರು ಯಾರೂ ಬರಬೇಡಿ. ತಮ್ಮ ಚೇಷ್ಟಗಳನ್ನು ಕಂಟ್ರೋಲ್ ಮಾಡೋಕೆ ಆಗಿಲ್ಲ ಅಂದ್ರೆ ಪಾದಯಾತ್ರೆ ಬರಬೇಡಿ. ಅಪ್ಪವ್ರ ಹೆಸರು ಕಳಿಸಬೇಡಿ. ಅವ್ರು ಯಾವ ಉದ್ದೇಶದಿಂದ ಪಾದಯಾತ್ರೆ ಮಾಡ್ಲಕತ್ತಾರ ಅದ್ರ ಹೆಸರು ಕಳಿಸಬೇಡಿ, ಆ ಪಾವಿತ್ರ್ಯ ಹಾಳಾಗ್ತದೆ. ದಯಮಾಡಿ ಎಲ್ಲ ನನ್ನ ತಾಯಂದರು ಇಂಥ ಶ್ರಾವಣ ಮಾಸ ಒಂದು ತಿಂಗಳು ಸತತವಾಗಿ ಎಲ್ಲ ಮಠಮಾನ್ಯಗಳಲ್ಲಿ ಗುಡಿಗುಂಡಗಳಲ್ಲಿ ದೇವರ ಧ್ಯಾನ ಮಾಡ್ತಾರೆ, ಭಜನೆ ಮಾಡ್ತಾರೆ. ನೀವೆಲ್ಲ ಭಜನೆ ಮಾಡಿ, ಭಾಳ ಭಕ್ತಿವಂತರು. ಯಾಕಂದ್ರೆ ಈಗ ಪೈಲೇನು ಹೇಳಿದ್ದೀನಿ, ಒಂದು ಕಿಲೋಮೀಟ್ರ್ ಯಾರು ಇವತ್ತೆಲ್ಲ ನಡೆಯಂಗಿಲ್ಲ. ಸುಮಾರು ಮೂರು ದಿವಸ ತಾವೆಲ್ಲ ಮಳೆ ಚಳೆ ಬಿಸಿಲು ಅನ್ನೋದು ನಡ್ಕೊಂತ ಬಂದೀರಿ. ಅಂಥ ಪುಣ್ಯವಂತರು ನೀವು. ಧರ್ಮ ದೇವರಲ್ಲಿ ಭಕ್ತಿ ಇಟ್ಟಂಥವ್ರು ನೀವು. ಅದಕ್ಕೆ ದಯಮಾಡಿ ಇದೇ ಪ್ರವೃತ್ತಿಯನ್ನು ತಾವು ಒಳ್ಳೆ ಭಾವನೆ ಭಕ್ತಿಯಿಂದ ನಾವು ನಡ್ಕೊಂಡು ಬಂದರೆ ತಮಗೆ ಹೃತ್ಪೂರ್ವಕವಾಗಿ ತಮ್ಮನ್ನು ಸ್ವಾಗತ ಮಾಡ್ತೀವಿ. ಕೈಲಾದಷ್ಟು ಮಟ್ಟಿಗೆ ತಮ್ಮ ಸೇವಾ ಮಾಡ್ತೀವಿ, ತಮಗೆ ಆದಷ್ಟು ವ್ಯವಸ್ಥೆ ಮಾಡ್ತೀವಿ. ಕಡ್ಕೊಳಪ್ಪ ನಿಮ್ಗೆ ಗೊತ್ತದ ನಿಮ್ಮ ಸಲುವಾಗಿ ಎಷ್ಟು ಕಷ್ಟಪಡ್ತಿದಾರೆ. ಎಂಥ ಮಠ ಈಗ ಯಾರು ಯಾವ ಲೆವೆಲ್ಗೆ ಮಠ ತಂದಿಟ್ಟಾರ, ಅವ್ರು ಯಾಕೆ ದುಡಿತಾರ, ಹಗಲು ರಾತ್ರಿ ಯಾಕೆ ದುಡಿತಾರೆ ನಿಮ್ಮ ಸಲುವಾಗಿ. ನನ್ನ ಭಕ್ತರು ಸುಧಾರಣೆ ಆಗಲಿ, ದುಶ್ಚಟಗಳಿಂದ ದೂರ ಆಗಲಿ, ಒಳ್ಳೆಯ ಮಾರ್ಗದಲ್ಲಿ ಬರಲಿ, ಸನ್ಮಾರ್ಗ ಹಿಡೀಲಿ, ಅದಕ್ಕಾಗಿ ದುಡಿತಾರೆ. ಅದನ್ನು ನೀವು ಅರ್ಥ ಮಾಡ್ಕೊ. ನಮ್ಮಪ್ಪರು ಶ್ರಮಜೀವಿಗಳು, ನಮ್ಮ ನಿಮ್ಮಂಗ ರೈತರು ಕಾವಿ ಹಾಕಿ ಮ್ಯಾಲೆ ಕೂತಿರ್ಬೋದು, ಮನದಲ್ಲಿ ಏನದ, ನನ್ನ ಬಡ ನನ್ನ ರೈತ ಬಡವರು ಅಂದ್ರೆ ಅಪಿ ಅಪಿ ಅಪಾರ ಪ್ರೇಮ ಪ್ರೀತಿ. ತಾವು ಸ್ವತಃನೇ ದುಡಿದು ತೋರಿಸಿ ಮಕ್ಕಳು ನೀವು ಹಿಂಗೆ ದುಡಿರಿ ಅಂತ ಹೇಳ್ತಾರೆ. ಬೈಲೆ ಹೇಳೋದಲ್ಲ, ಬಾಯಿಲೆ ದುಡಿದು ತೋರಿಸಿ ಈ ರೀತಿ ದುಡಿರಿ ಅಂತ ಹೇಳ್ತಾರೆ. ಅಂತ ಇಬ್ಬರ ಗುರುಗಳು ನಮ್ಗೆ ಸಿಕ್ಕಾರ. ಅವ್ರ ಪುಣ್ಯ, ಅವರಿಂದ ನಾವೆಲ್ಲ ಪುಣ್ಯವಂತರು. ಅಂಥವ್ರ ಮಾರ್ಗದರ್ಶನದಲ್ಲಿ ನಾವು ನೀವು ಹೋಗೋ ಹೋಗೋಣ. ನಮ್ಮ ನಿನ್ನೆ ತಾವೆಲ್ಲ ನೋಡಿದ್ರಿ, ಮೀನಾಕ್ಷಿ ಬಾಳಿ ಪ್ರಭು ಖಾನಾಪುರ ಬಂದಿದ್ರು. ಅವರು ಹೇಳ್ತಾರೆ ಭಾಳ ವಿದ್ವಾನ್ ಅದಾರ ನಮ್ಮ ಕಡಕೋಳ ಮಡಿವಾಳಪ್ಪರ. ಅನೇಕ ದೀ ಡಾಕ್ಟರ್ ಅದರಲ್ಲೇ ಇದು ಮಾಡಿ ಡಾಕ್ಟರೇಟ್ ಪದವಿ ಪಡೆದಾರ. ಕಡು ನಮ್ಮ ಮಠದಲ್ಲೇ ಬೆಳೆದು ನಮ್ಮ ಮುತ್ಯರ ಶಿಷ್ಯರಾಗಿ ಬೆಳೆದು ದೊಡ್ಡ ಪ್ರಮಾಣ ಹೋಗಿ ಆವಾಗಿನ ತತ್ವ ಸಿದ್ಧಾಂತ ಈಗ ಅವ್ರ ಬಳಿ ಇಲ್ಲ. ಅವ್ರು ಬೇರೆ ತತ್ವ ಸಿದ್ಧಾಂತ ಹಿಡ್ದಾರ, ಈ ಜಾಗತಿಕ ಸಿದ್ಧಾಂತ ಹಿಡ್ದಾರ ಅವ್ರು. ನಮ್ಮ ಮಠದ ಪರಮ ಭಕ್ತರು, ನಮ್ಮ ಅಪ್ಪನ ಪಟ್ಟ ಶಿಷ್ಯರು, ಇವ್ರ ಕೈಗೆ ಬೆಳೆದಾಳ. ಅವಾಗಿನ ತತ್ವ ಸಿದ್ಧಾಂತ ಅವ್ರ ಬಳಿ ಬೇರೆ ಇತ್ತು, ಈಗಿನ ತತ್ವ ಸಿದ್ಧಾಂತನೇ ಬೇರೆ. ಮಾತಾಡ್ಲಿಕ್ಕೆ ಬಾಳ ಭಾಳ ಜೋರಲ್ಲೇ ಮಾತಾಡ್ತಾರ. ಟಪ್ಪಳಿ ಚಾಳಿ ಹೊಡೆದು ಬಟ್ ಟಪ್ಪಳಿ ಹೊಡೆದು ಚಪ್ಪಳಿ ಹೊಡೆದ್ರೆ ಸಾಕು ಖುಷಿ ಅವ್ರು. ಈ ದೇವ್ರನ್ನ ಯಾಕೆ ನಮಸ್ಕಾರ ಮಾಡ್ತೀರಿ, ಸ್ವಾಮಿಗಳು ಯಾಕೆ ನಮಸ್ಕಾರ ಮಾಡ್ತೀರಿ, ಈ ಪರಿಸ್ಥಿತಿ ಒಳಗೆ ಬಂದಾರ. ಅವರ ತತ್ವ ಸಿದ್ಧಾಂತಗಳಿಗೆ ಬೇರೆ ಅದಾರ. ಅವ್ರು ಜ್ಞಾನಿಗಳದಾರ, ಇಲ್ಲ ಅಂತನಲ್ಲ, ಒಳ್ಳೆ ಹುಷಾರಿದಾರ. ಅವ್ರ ಸಿದ್ಧಾಂತಗಳು ಕೆಲವು ಪರಿಸರವಾದಿಗಳ ಮುಖಾಂತರ ಬೇರೆ ಕಡೆ ಆಗ್ಯದ, ಆಗಲಿ. ಅವ್ರು ನಮ್ಮ ಪರಮ ಭಕ್ತರು, ಮಹಾಂತ ಮಠದ ಕಡಕೋಳ ಮಠದ ಪರಮ ಭಕ್ತರು. ಮತ್ತೆ ಇಲ್ಲ ಅಪ್ಪವ್ರು ಹೇಳಿದಾಗ ಮತ್ತೆ ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ ನಮ್ಮ ಮಠದಲ್ಲಿ ಬೆಳೆದಂಥ ಆ ಸಣ್ಣ ಕೂಸಿನಿಂದ ಬೆಳೆದಂಥ ನಮ್ಮ ಅಪ್ಪರ ಕೈ ಬೆಳೆದಂಥ ಮಗು ಇವತ್ತು ದೊಡ್ಡ ಜ್ಞಾನಿಯಾಗಿದ್ದಾಳೆ, ದೊಡ್ಡ ತತ್ವಜ್ಞಾನಿ ಆಗಿದ್ದಾರೆ, ದೊಡ್ಡ ಭಾಷಣಕಾರ ಆಗಿದ್ದಾರೆ, ಪ್ರವಚನಕಾರ ಆಗಿದ್ದಾರೆ. ಬೆಳೀಲಿ, ನಮಗೂ ಹೆಮ್ಮೆ. ಅದಕ್ಕೆ ಇವತ್ತು ನಾಳೆ ಮತ್ತೊಂದು ನಮ್ಮ ಮಠಕ್ಕೆ ಇದೇ ಪೀಠಕ್ಕೆ ಬರ್ತಾರಂತ ತಮ್ಮ ಅಪ್ಪವರ ಆದೇಶ ಆಗ್ಯದ. ಅದ್ರ ಪ್ರಕಾರ ತಾವೆಲ್ಲ ಕೂಡ ಇವತ್ತಿನ ಈ ಸಂಬಂಧ ಸಂದರ್ಭದಲ್ಲಿ, ಯಾಕಂತ ತಮಗೆಲ್ಲ ಲಘು ಹೇಳೋ ಇನ್ನೂ ಕಾರ್ಯಕ್ರಮ ಬಹಳ ಹೋಗುವ ಮುಂದೆ ಹೋಗೋದು ಅಂತ ಅವ್ರು ಮುಗಿಸುವಂತ ಅಪ್ಪರನ್ನು ಹೇಳಿದ್ದಾರೆ. ದಯಮಾಡಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಥ ಪುಣ್ಯಜೀವಿ ಮಠಕ್ಕೆ ಬಂದು ಈ ಗುರುವಿನ ಸ್ಥಾನಕ್ಕೆ ಬಂದು ತಾವೆಲ್ಲ ದರ್ಶನ ಆಶೀರ್ವಾದ ಪಡೆದಿದ್ದೀರಿ. ಇಂಥ ತಮ್ಮೆಲ್ಲರನ್ನು ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮ ಸ್ವಾಗತ ಮಾಡಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸದ್ಗುರು ಮಹಾಂತೇಶ್ವರ ಮಹಾರಾಜ್ ಕಿ ಜೈ.